ಹಾಯ್ ಎಲ್ರಿಗೂ ನಮಸ್ಕಾರ. Welcome back to ಕನ್ನಡ ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನೆಲ್ಗೆ. KMF ವತಿಯಿಂದನ ರೈತರ ಅಂದರೆ ಯಾರೆಲ್ಲ ಹಾಲಿನ ಡೈರಿಗೆ ಹಾಲು ಹಾಕ್ತೀರಾ ಅಂಥವ್ರಿಗೆ ಒಂದು ಲೀಟರ್ಗೆ ಎರಡು ರೂಪಾಯಿ ಅಂತ ಹೇಳಿ ಮೊದಲಿಂದ ಹಾಕ್ತಾ ಬಂದಿದ್ದರು ಅನುದಾನ ಅಂತ ಹೇಳಿ. ಅದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಹಣನ ಅನುದಾನ ಹಣನ ಬಿಡುಗಡೆ ಮಾಡ್ತಾಯಿದ್ರು. ಅದೇ ರೀತಿಯಾಗಿ ಈಗ ಕಳೆದ ಏಳು ತಿಂಗಳಿಂದಲೇ ಯಾವುದೇ ರೀತಿಯಾದಂತಹ ಅನುದಾನ ಹಣ ಬಂದಿಲ್ಲ ಅಂತ ಹೇಳಿ ರೈತರು ಹೇಳ್ತಾಯಿದ್ರು. ಅದರಿಂದನೇ ಈಗ ಏನು ಏಳ್ನೂರು ಕೋಟಿ ಹಣನ ಬಿಡುಗಡೆ ಮಾಡಿದ್ದಾರೆ ಅಂತ ಅನುದಾನ ಕೊಡೋದಕ್ಕಾಗಿ ಹಣನ ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಹಣ ಯಾವ ಊರಿಗೆ ಎಷ್ಟು ಬಂದಿದೆ, ಯಾರಿಗೆಲ್ಲ ಎಷ್ಟು ಬಂದಿದೆ ಅನ್ನೋದನ್ನು ಯಾವ ರೀತಿ ತಿಳ್ಕೊಳೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ರೀತಿಯಾಗಿ ಮಾಹಿತಿ ಕಣಜ dot Karnataka dot G O V dot in slash K L D A dot milk incentive question mark service I D ಈ ರೀತಿಯಾಗಿ five three double nine and T Y ಈ ಒಂದು ವೆಬ್ಸೈಟ್ ಲಿಂಕಿಗೆ ಬನ್ನಿ. ನಿಮ್ಗೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮಾಹಿತಿ ಕಣಜ ಸಾರ್ವಜನಿಕ ಮಾಹಿತಿ ಅಂತ ಹೇಳಿ ಇಲ್ಲಿ ನಿಮಗೆ ಡೀಟೇಲ್ಸ್ ಆಫ್ ಮಿಲ್ಕ್ ಇನ್ಸೆಂಟಿವ್ ಅಂತ ಹೇಳಿ ತೋರಿಸುತ್ತೆ. ಇಲ್ಲಿ ನಿಮ್ಮ ಒಂದು ಊರು ಹಾಗೆ ತಾಲೂಕು ಮಿಲ್ಕ್ ಯೂನಿಯನ್ ಅಂತೇಳಿ ಇಲ್ಲಿ ಬಂದು ತುಮಕೂರಲ್ಲಿ ಬಂದು ಯಾವುದು ಬರುತ್ತೆ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆ ಕ್ಯಾಂಪ್ ಆಫೀಸು ಸೊಸೈಟಿ ಯಾವುದು ಬರುತ್ತೆ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಯಾರಿಗೆ ಅಂದರೆ ಈ ರೀತಿಯಾಗಿ ಬೆನಿಫಿಷರಿ ರಿಜಿಸ್ಟರ್ ನಂಬರ್ ಅಂತ ಇರುತ್ತೆ. ಈ ಒಂದು ಕೆ KMF ಅಲ್ಲಿ ಕೆ ಐ ಎಫ್ ಒಂದು I D ಕೊಟ್ಟಿರ್ತಾರೆ. ಅವರ ಒಂದು I D ಈ ರೀತಿಯಾಗಿ ಜನ್ರೇಟ್ ಆಗಿರುತ್ತೆ, ಅದು ರಿಜಿಸ್ಟರ್ಡ್ I D ಆಗಿರುತ್ತೆ. ಇವ ಆಮೇಲೆ ಬೆನಿಫಿಷರಿ ಅಂದರೆ ಯಾರ ಹೆಸರಿಗೆ ಇರುತ್ತೆ, ಯಾರೇ ಅಂದರೆ ಯಾವ ಮನೆಯ ಯಾರ ಹೆಸರು ಕೊಟ್ಟು ಮಾಡಿಸಿರ್ತೀರ ಅವರ ಒಂದು ಹೆಸರು ಬರುತ್ತೆ ಅಲ್ಲಿ, ಅವ್ರ ಹೆಸರಿಗೆ. ಹಾಗೆ ಯಾವ ಒಂದು ದಿನದ್ದು ಈಗ ಯಾವ ಎಷ್ಟು ದಿನದಿಂದ ಅಂದರೆ ಒಂದು ತಿಂಗಳಿಗೆ ಒಂದು ಸಾರಿ, ಮೊದಲನೇ ತಿಂಗ್ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕಿನವರೆಗೂ ಈ ರೀತಿಯಾಗಿ. ಹಾಗೆ ಸಬ್ಸಿಡಿ ಹಣ ಎಷ್ಟು ಬಂದಿದೆ, ಹಾಗೆ ಬೆನಿಫಿಷರಿ ಅಮೌಂಟು ಎಷ್ಟು ಬಂದಿದೆ, ಸಬ್ಸಿಡಿ ಕ್ವಾಂಟಿಟಿ ಬಂದು ಎಷ್ಟು ಲೀಟರ್ಗೆ ಅವ್ರು ಹಣ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಹಾಗೆ ಇಲ್ಲಿ ಬಂದು ಅವ್ರ ಬೆನಿಫಿಷರಿ ಅಮೌಂಟು ಎಷ್ಟಾಗಿದೆ ಅಂತ ಇನ್ನೂರ ಅರವತ್ತೊಂಬತ್ತಕ್ಕೆ ಸಾವಿರದ ಮುನ್ನೂರ ನಲವತ್ತೈದು ಆಗಿದೆ. ಈ ರೀತಿಯಾಗಿ ಒಂದು ಲೀಟರ್ಗೆ ಈಗ ನಾಲ್ಕು ರೂಪಾಯಿ ದರವಾಗಿ ಕೊಡ್ತಾ ಬಂದಿದ್ದಾರೆ. ಈ ರೀತಿಯಾಗಿ ನಿಮಗೆ ಹಣ ಯಾರಿಗೆಲ್ಲ ಬಂದಿದೆ ಅನ್ನೋದನ್ನು ಈ ರೀತಿಯಾಗಿ ಚೆಕ್ ಮಾಡ್ಕೋಬೋದು. ನಿಮ್ಮ ಒಂದು ಊರು ಅಥವಾ ನಿಮ್ಮ ಒಂದು ಏರಿಯಾ ಈ ರೀತಿಯಾಗಿ ಸೆಲೆಕ್ಟ್ ಮಾಡಿಕೊಂಡು ನೀವು ಚೆಕ್ ಮಾಡ್ಕೋಬೋದು ಯಾರಿಗೆಲ್ಲ ಇನ್ಸೆಂಟಿವ್ ಬಂದಿದೆ ಇಲ್ಲ ಅನ್ನೋರು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.